ಬಹಳ ಸರಳವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸಮಾರಂಭ ಇದು. ಅದು ಇಲ್ಲಿ ನನ್ನ 36, 37 ವರ್ಷದ ನಿರಂತರ ಆ ದಿನಗಳನ್ನ ನೆನಪಿಗೆ ಬರ್ತದೆ. ಇಲ್ಲಿ ಹಿರಿಯರಾಗಿರ್ತಕ್ಕಂಥ ಮಿಸಾಳ ಸೌಕರು ಬಹುತೇಕ ಈ ಭಾಗದ ಮತ್ತು ನಮ್ಮೆಲ್ಲರ ಹಿರಿಯರಿರ್ತಕ್ಕಂಥ ಅವರು ಇಂಥ ಕಾರ್ಯಕ್ರಮಗಳ ಕುರಿತು ಒಂದು ಕಾಲ್ ಮೇಲೆ ಕಾಲು ಹಾಕಿ, ಮೊದಲು ಬಡಿಗೆ ಇರ್ತಿತ್ಲ, ಈಕಿಗೆ ಬಡಿಗೆ ಇರ್ತಿತ್ತು. ಬಹಳ ಹೃದಯದಿಂದ ಎಲ್ಲರನ್ನ ಪ್ರೀತಿಸ್ತಿದ್ರು. ಅದು ಇವತ್ತ ನಾ ಯಾವಾಗ ಯಾವಾಗ ಅವ್ರನ್ನ ಹೋದ ನಂತರ ಭತಗುಣಕಿ ಬಂದೇನು, ಆ ನೆನಪು ಮನುಷ್ಯ ಬರ್ತದೆ. ಬಹಳ ಐನಾಗಿರೋರು ಬರ್ಲಾಕ ಹೇಳಾಗ್ತಿದೆ. ಜಿಲ್ಲಾದಾಗ ಒಂದು ಮನಗುಳಿಗೌಡರ ಮಂತನ, ನಮ್ಮ ತಾಲೂಕದಾಗ ಒಂದು ಮಿಸಾಳವ್ರ ಮಂತನ. ಅನ್ನ ದಾಸೋಹಕ್ಕೆ ಹೆಸರುವಾಸಿ ಆದವರು. ಅವ್ರ ಮನೆಗೆ ಯಾರೇ ಬಂದ್ರು ಅಂದ್ರೆ ಊಟ ಮಾಡ್ಲಾರ್ದೆ ಹೋಗಿಲ್ಲ, ನಾಷ್ಟ ಮಾಡುವಂತ ನಾಷ್ಟ ಮಾಡಿ. ಆ ತಾಯಿ ಹೃದಯದ ಪ್ರೀತಿ ಮತ್ತೆ ನೀವು ಎಲ್ಲಿಯೂ ನೋಡ್ಲಿಕ್ಕೆ ಸಿಗಂಗಿಲ್ಲ. ಈಗೆಲ್ಲ ಗಾಡಿ ಕೂಡ 10 ಮಿನಿಟ್ನಾಗ ಬರ್ತೀವಿ, 10 ಮಿನಿಟ್ನಾಗ ಹೋಗ್ತೀವಿ. ಆದ್ರೆ ಹಿಂದಿನ ದಿನಗಳು ಹಂಗಿದ್ದು. ಭದ್ರ ಸ್ವಾಮಿಗಳು ಹೇಳ್ತಿದ್ರು ನನ್ನ ಸಣ್ಣದಿದ್ದಾಗ, ಬಂದು ಒಂದಿಷ್ಟು ಮಂದಿ ಮುಕ್ಕಾಂ ಮಾಡಿ ಊಟ ಮಾಡಿ ಅಲ್ಲೇ ಇರ್ತಿದ್ರು. ಹಂಗ ಈ ಕುಟುಂಬ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಆ ದಿನಗಳಲ್ಲಿ ಈ ಭಾಗದಲ್ಲಿ ಯಾರೇ ಪ್ರತಿಪಾದನೆ ಮಾಡಿದ್ರೆ, ಆ social engineering, social commitment Misal ಸೌಕರ್ ಅಂತ ನೋಡ್ತಿದ್ದ. ಅವರ ತಮ್ಮ ಜೊತೆ ಕೊಂಡಿಸೋತಿದ್ರು ಅನೇಕ ಹಿರಿಯರಿಗೆ. ಆ ಜೇಜಾಗ ನಾವು ಕೂತೀವಿ ಅಂದ್ರೆ ಅವರೆಲ್ಲ ಅದಕ್ಕೆ ಅವ್ರನ್ನ ಈ ಸೂರ್ಯ ಚಂದ್ರ ಈ ಗ್ರಾಮದ ಇತಿಹಾಸನಾಗ ಶಾಶ್ವತವಾಗಿ ಅವ್ರ ತಂದೆಯವ್ರ ಹೆಸರಿತ್ತು, ದಾದಂದು ಹೆಸರು ಅದಿತ್ತು. ಇವೆರಡೂ ಇತಿಹಾಸಕ್ಕೆ ಇವತ್ತು ಶಾಜಿ ಅವ್ರಿಗೆ ಅವಕಾಶ ಇದೆ. ಅವ್ರ ದಾರ್ಯಾಗ ನಡಿಬೇಕು. ನನಗೊಂದು ಈ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ಪ್ರೀತಿಯಿಂದ ನೀವು ಹಳ್ಳ್ಯಾಗ ಇರ್ತಾರಲ್ಲ, ಕಟ್ಟಿ ಕಲ್ಲ ಕಟ್ಟಿ ಕೂಡಿಸತೈತಿ. ಸೊ ಆ ಕೆಲಸ ಮಾಡಿದ್ದೆ. ಈ ಗ್ರಾಮದ ಎಲ್ಲ ಹಿರಿಯರಿಗೆ ನನ್ನ ವಿಶೇಷವಾದಂಥ ಅಭಿನಂದನೆಗಳು. ನಮ್ಮ ದಾದಾ ನಿರ್ಗಮಿಸಿದ ದಿನ ಅವ್ರ ಮುಂದೆ ಒಂದು ಮಾತಾಡಿದ್ದೆ, ಇವತ್ತು ಅದನ್ನು ಮಾತಾಡ್ತೀನಿ. ನಾ ಎಲ್ಲಿ ತನಕ ಈ ಭೂಮಿ ಮೇಲೆ ಇರ್ತೀನೋ ಅದನ್ನ ನಮ್ಮೆಲ್ಲರ ಕರ್ತವ್ಯ. ಸೊ ಅದಕ್ಕೆ ಈ ಕುಟುಂಬ.
ದಾದಾ ಹೋದ್ರು ಆ ಜಾಗದಾಗ ನೀವೆಲ್ಲರೂ ಇದ್ದು ಆ ಉಪಕಾರ ಮಾಡಿರಿ. ಅವರು ಅದನ್ನ ಸ್ಮರಣೆ ಮಾಡಿ ಇಲ್ಲೆಲ್ಲ ಗುರು ಹಿರಿಯರ ಯುವಕರ ಪ್ರೀತಿಗೆ ಪಾತ್ರರಾಗಲಿ. ಇವ್ರಿಗೇನು ಹೊಸದು ಹೇಳೋದು ಹೊತ್ತಾಗಿಲ್ಲ, ಕಣ್ಣಲ್ಲಿ ನೋಡ್ಯಾರ ಅಂತ ಬೆಳವಣಿಗೆ ಈ ಭಾಗದಲ್ಲಿ ಮಿಸಾಳೆಯವರ ಹೆಸರ ಸದಾ ಅಜರಾಮವಾಗಿ ಉಳಿಲಿ. ಇಲ್ಲಿ ಹಾಲಿಂದು ಸೊಸೈಟಿದು ನಾನು ಈಗ ಬಂದೆ, ನಮ್ಮ ಚಿರು ಅಲ್ಲಿದ್ದಾನೆ, ಏ ಬರ ಚಿರು, ನಾನು ದಾದ ಕೊಡೆ ಹೊಲ ನಿಂದು ಕೊಡುಪ ಕಿವಿ ಅನುಕೂಲ ಆಗ್ತದಂತೆ. ಚಿರು ಮತ್ತು ದಾದ ಮೇಲೆ ಬಹಳ ಬಹಳ ಪ್ರೀತಿ. ಪವರ್ ಸ್ಟೇಷನ್ ಉದ್ಘಾಟನೆ ಮಾಡಿದ್ರೆ ಚಿಗುನ ಹೊಲ ಕೊಟ್ಟಿತ್ತಂದ್ರೆ ಎಲ್ಲಿ ಮಾಡ್ತಿದ್ವಿ ನಾವು? ಅದಕ್ಕೆ ದಾದಾಂದು ಚಿದಂದು ನೆನೆಸ್ಕೊಂಡೆ ನಾನು. ಗೋಟಾಳವರು ಒಂದು ಮಾತು ಹೇಳಿದ್ರು, ನಾನು ಮಿಸಾಳವರ ಜಾಗದಾಗ ನಿಂತ ಹೇಳ್ತೀನಿ, 7 ಲಕ್ಷ ಕಡಿಮೆ ಆಗುತ್ತೆ. ಬೆಳವಣಿಗೆ ಗೌಡರು ನಮ್ಮ ರಮೇಶ್ ಗೌಡರು ನನಗೆ ಕಿವಿ ಹೇಳಿದಾಗ ಮತ್ತು ನಿಮ್ಮೆಲ್ಲರಿಗೂ ನನ್ನದೊಂದು ವಿನಂತಿ ಅದ, ಒಂದು ಮೋಟರ್ಗೆ ಒಂದು 500-500 ರೂಪಾಯಿ ಅಂತೆ ಸ್ವಲ್ಪ ಹೆಚ್ಚಿಗೆ ಎಲ್ಲರೂ ಗೊಳೆ ಮಾಡಿ.
1,000 ರೀ. ಕೊಡ್ರಿ, ಆಯ್ತು, ಕೊಡ್ರಿ, 1,000 ರೂಪಾಯಿ ಏನಾಗಲ್ರಿ.
ನೀವು 1,000 ಕೊಡೋರು 1,000 ಕೊಡ್ರಿ, 500 ಕೊಡೋರು ನೀವು ಕೊಡ್ರಿ, ಕಮ್ಮಿ ಬಿದ್ದ ನನಗೇನ್ರ ಹೇಳ್ತಿದ್ರೆ ನಾನು ಕೊಡ್ತೀನಿ. ದಾದಂದು ನಂದು ಧರ್ಮದ ಕೊಡ್ಬೇಕಾಗುತ್ತೆ. ಅದಕ್ಕೆ ಮಾಡು, ಎಲ್ಲೆಲ್ಲೋ ಮಾಡಿದ್ದೀವಿ ಅದನ್ನ ಮಾಡು. ಅದಕ್ಕೆ ಚಿಗುವ ನಾನು ಇನ್ನೊಮ್ಮೆ ದಾದಾ ನಾವು ಕೂಡಿ ಅವನಿಗೆ ಹೊಲ ಕೊಡಿಸಿದ್ವು. ಅವ ಏನು ಬರಂಗಿಲ್ಲ ತಿಳ್ಕೊಂಡಾನ, ಮತ್ತೆ ಹೆಚ್ಚಿಗೆ ಬರಂಗ ಮಾಡೋಣ ನಾವೆಲ್ಲರೂ ಕೂಡ. ಇದೇ ಮನುಷ್ಯ ಧರ್ಮ ಅದು. ಅದಕ್ಕೆ ಆ ಕೆಲಸನ ಬಂದು ಆಗಲೇ ಬಾತನಾಳಿಗೆ ಏನು ಹೇಳೋದು ಅದನ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ, ಮತ್ತು ಎಲ್ಲರೂ ಭಯಂಕರ ಬುದ್ಧಿವಂತರು ಹುಡುಗರು ನಮಗೆ. ನೀವೇ ಗುರಿ ಸರ್. ಯಪ್ಪ, ನನಗಿದ್ದಂತ ಅನುಭವ ಯಾರಿಗಿರೋದು? 35 ವರ್ಷ ಹಂಗ ಪ್ರಭು. ಹಾ, ನೀವು ನಿರಂತರ ಬುದ್ಧಿವಂತರು, ಆದ್ರೆ ಎಲ್ಲರೂ ಕೂಡಿದ್ದೀರಿ, ಬಹಳ ಸಂತೋಷ ಆಗ್ಯದ. ಜೀವನದಾಗ ಇದಕ್ಕಿಂತ ಏನೇನು ಇಲ್ಲ. ನಾವೇ ಹೇಳಿನಲ್ಲ, ಹೋಗ್ಬಿಡ್ತೀವಿ ಬರ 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 ಅಂತ. ಅಮರ್ಪಲ್ರಿ ನಾವು ಮಠಕ್ಕೆ ಕಳ್ಸೋದ್ರ ಮುಂಜಾನೆ ಮನೆಗೆ ಬಂದು ಹೇಳ್ಯಾರ, ಅವ್ನು ನೋಡ್ಲಕತ್ತಿದ್ದೀವಿ ಮಠ ಅಂತ ಹೇಳಿ ಕಳ್ಸ, ನಮ್ಗೆ ತಯಾರಿ ತಕರ ಅಂತಿದ್ದಾರೆ. ಗುಳಪ್ಪನವ್ರು ಕೂಡಿ ಬಂದಿದ್ದಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಮುಗಿತ ಆ ದಿನಗಳು ಬೇರೆ, ಈ ದಿನಗಳು ಬೇರೆ. ಈ ದಿನ ಪ್ರೇಮ, ಪ್ರೀತಿ, ವಿಶ್ವಾಸ ಇಷ್ಟು ಮ್ಯಾಲ ತೊಗೊಂಡು ಹೋಗ್ಬಿಡ್ಬೇಕು. ಇದಾದ ನೆನೆಸ್ಕೊಂಡ್ರೆ ಇಲ್ಲ, ಅವ್ರು ಹೋಗ್ಯಾರ, ಅವರೆಲ್ಲರೂ ಹೃದಯದಾಗ ಅದಾರ. ನಮ್ಮನ್ನ ಭೌತಿಕವಾಗಿ ಅವ್ರು ಕಾಣಿಸಂಗಿಲ್ಲ, ಆದ್ರೆ ಅವ್ರ ಋಣ, ಅವ್ರ ಉಪಕಾರ ನಮ್ಮೆಲ್ಲರ ಹೃದಯದಾಗ ಅದಾವಿಲ್ಲ. ಯಾರ್ಯಾರಿಗೆ ಎಷ್ಟು ಕಾಳಜಿ ಮಾಡ್ತಿದ್ರು ಅವ್ರು, ಅವ್ರ ನಕರಿ ಮಾಡ್ತಿದ್ರಿ, ಕಾಡ್ತಿದ್ರಿ, ಬೇಡ್ತಿದ್ರಿ, ಹಂಗೆ ಯಾರು ಸಿಗ್ತಾರ ನೀವು?
ಯಾವುದೇ ವಸ್ತು ನಮ್ಮ ಸಮೀಪ ಇದ್ದಾಗ ಅದರ ಮಹತ್ವ ಗೊತ್ತಿರಂಗಿಲ್ಲ. ಅದರ ವಸ್ತು ನಮ್ಮಿಂದ ದೂರ ಇತ್ತು ಅಂದ್ರೆ ಆ ವಸ್ತು ಮಹತ್ವ ಗೊತ್ತಾಗ್ತದ. ಆದ್ರೆ ಅದು ನಮ್ಮ ಕೈಯಾಗ ದೂರ ಹೋಗ್ಬಿಟ್ಟು ಭಗವಂತ ತೊಗೊಂಡು ಹೋಗ್ಬಿಟ್ಟಿರ್ತಾನೆ. ಸೊ ಇಷ್ಟೇ ಜೀವನ. ಇದಕ್ಕೆ ತಿರ್ಪಡ್ ಮತ್ತೆ ಹೆಂಗಿತ್ತು ಜೋಡಿ? ಪಾರ್ಟಿ ಬೇರೆ, ಅದ್ರ ಆತ್ಮೀಯತೆ ನೋಡಿ ಕಲಿಬೇಕು. ಅದಿಡೀ ಜೋರ್ ಮಗಂದು ಒಂದು ಅರ್ಧ ಕಿಲೋಮೀಟರ್ ಕೇಳ್ಬೇಕು ಸಾವಕಾಶ ಮಾತಾಡೋದು. ಕರ್ಸೋಣ ಮತ್ತೆ ರೋಡಪ್ಪ ನೆನಸು ದಿನ ಗುಂಡಿಗೆ ತುಪ್ಪಿನ ಗಡಿಗೆ ಯಾರಿಗಾರ ಹಾಕೋದು ನೋಡ್ರಿ, ಬಂದವ್ರಿಗೆಲ್ಲ ಊಟ ಮಾಡಿಸೋದು. ಇಂಥ ಮಂತನಗಳಾಗಿ ಹೋಗ್ಯಾವಲ್ರಿ. ದಲಿತ ಕುಟುಂಬದವ್ರು ಹೆಂಗಿದ್ರು? ನಮ್ಮ ಪಟ್ಕ ಇಲ್ಲ ತಿಳ್ಕೊಂಡ
ಗುರಪ್ಪ ಕುಂಬಾರ್ರಿ.
ಇಲ್ಲ, ಸಾವಿರ ತಿಳ್ಕೊಂಡ ಇಲ್ಲ. ಗುರಪ್ಪ ಕುಂಬಾರ ಅಂತ ದಾದಂಬಲ್ಲಿ ಇರ್ತಿದ್ರು. ಈ ಹಳದಿ ಪಟ್ಕ ಭರರ ಹಿಂಗೆ ಹೋಗ್ತಿದ್ರು ಮಗನ ಮೇಲೆ. ಎಂದಾಗ್ಯದ
ನಿಮ್ಮ ವರ್ಷ
ಹೇಳಿಲ್ಲ ನನಗೆ.
ನಿಮ್ಮ ಮ್ಯಾಲ ಭಾಳ ಕಾಳಜಿ.
ಅವ್ರ ಆತ್ಮಕ್ಕೆ ನಾ ಶಾಂತಿ ಕೋರಿ ಅಂಥವೆಲ್ಲ ಇಲ್ಲಿ ನೋಡಿದೆವು. ಸೊ ಅದಕ್ಕೆ ನಾವೆಲ್ಲ ಆ ಪ್ರೇಮದಿಂದ ಇರೋಣ. ನಮ್ಮ ಎಲ್ರು ಹೆಂಗೆ ಕೂತಾರ ಅಂದ್ರೆ ಮುಳ್ಳಿನ ಮೇಲೆ ಕೂತಂಗೆ ಕೂತಾರ. ನನಗೆ ಅವ್ರಿಗೆ ನೋಡೋಣ ಅವ್ರದ್ದು ಅವಶ್ಯಕತೆ. ಅವ್ರ ಊರಾಗ ಒಂದು ಸಪ್ತಾಹ ಮಾಡ್ಯಾರ, ಅದು ಬಹಳ ಮುಖ್ಯವಾಗಿ ಬಹಳ ಇದರಲ್ಲೇ ಆಗ್ತದೆ. ಸೊ ಆ ಕಾರ್ಯಕ್ರಮಕ್ಕೆ ನಾವು ಅವ್ರ ಕೂಡ ನಿನ್ನೆ ಮಾತಾಡಿದ್ವಿ, ಇದು ಮುಗಿಸಿ ಹೋಗೋಣ ಅಂತೇಳಿ. ಇನ್ನು ಈ ಭಾಗದಾಗ ಏನೇ ಕಾರ್ಯಕ್ರಮ ಮಾಡಿದ್ರೆ ನಮ್ಮದೊಂದು ಸಂಪ್ರದಾಯ, ಸ್ವಲ್ಪ ಮನ್ಯಾಗಾರ ಹೋಗಿ ಊಟ ಮಾಡಬೇಕು, ಇಲ್ಲಿ ಸೊಸೈಟಿ ಕಟ್ಟದ ನಡೆದು ಸೊಸೈಟಿಗಾರ ಮಾಡ್ಬೇಕು ನಾವು. ಇಲ್ಲಿಕಂದ್ರೆ ಅದು ಸಂಪ್ರದಾಯ ಮಾಡ್ದಂಗೆ ಆಗ್ತದೆ. ಸಂಪ್ರದಾಯ ಜೀವನದಾಗ ಇರುತ್ತನ ಪಾಲಿಸ್ಬೇಕಾಗ್ತದೆ. ಮತ್ತು ನಮ್ದು ಇನ್ನೊಂದೆರಡು ಅವ್ರಿಗೆ 12,000 ಮಂದಿ ತಂದವ್ರಿಗೆ ಒಂದ್ಸಲ ಕೂಡಿಸ್ಬೇಕಾಗ್ಯದ. ಸ್ವಲ್ಪ ಮನಸ್ತಾಪ ಆಗ್ಯಾವ. ಭಾಳ ನಿರಂತರ ಪ್ರೇಮದಿಂದ ಬಂದಾರ, ಅಕ್ಕ ಇಲ್ಲೇ ಅದಾರ. ಇವೆಲ್ಲ ಹೆಂಗದ ಅಂದ್ರೆ ನಮ್ಮ ಮನೆ ಮೈಲಾರಕ್ಕೆ ಹೋಗಿದ್ದೆ, ಮೈಲಾರದಾಗ ಹೇಳಿ ನಾವತ್ತು ಇವೆಲ್ಲ ಬಹಳ ಭಾವನಾತ್ಮಕ ಸಂಬಂಧಗಳ ಊರದಾವ ಇವೆಲ್ಲ. ಬೈರೋಣಗಿ, ಬೂದಾರ, ಮೈಲಾರ, ಭತಗುಣಕಿ, ಜಾಳಕಿ. ಸೊ ಹಿಂಗ ಎಲ್ಲರೂ ಮತ್ತೆ ಮೊದಲಿನ
ಒಂದೇ ತಾಯಿ ಮಕ್ಕಳಿದ್ದಂಗೆ.
ರಾಜಕಾರಣ ಮೊದಲು ಬರ್ತದೋ ಹೋಗ್ತದೋ, ಅದು ಬಹಳ ಮಹತ್ವದಲ್ಲ. ಹದಿನಾರು ಸಾಹೇಬರು, ಮಿಸಲ್ ಸಕ್ಕರು ಎಲ್ಲ ಹೆಂಗಿದ್ರು ಅಂದ್ರೆ ನಾವು ನೋಡಿ, ನಾವೆಲ್ಲ ನನ್ನ ಕಣ್ಣಿಲೆ 40 35 ವರ್ಷ. ಸೊ ಹಂಗ ಮೊದಲಿನಂಗ ಮೈಲಾರ ಎಲ್ಲರೂ ನಮ್ಮ ಕಾಮ ಪೂಜಾರಿ ಹೆಂಗಿದ್ರು ಎಲ್ಲರೂ ಎಲ್ಲರೂ ನಮ್ಮ ಪ್ರೇಮದಿಂದ ಕರ್ಕೊಂಡು ಇನ್ನ 3 ವರ್ಷ ನಮ್ಮ ಮುಂದೆ ಬಿಡಾವ ಸರ್ ನಾನು ಸುಮ್ಮನೆ ಎಲ್ಲಾರು ನಮ್ಮ ಪ್ರೇಮದಿಂದ ಇರಂಗ್ ಮಾಡು. ಸಿದ್ದೇಶ್ವರಪ್ಪ ಹೋದ ನಂತರ ನೆನೆಸ್ಕೊಡ್ರಲ್ಲ, ಹಂಗ ನಮ್ಮ ಪ್ರೀತಿಯಿಂದ ಇರಂತಕ್ಕಂಥ ರಾಜಕಾರಣ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ MP ಅವರು ಪಾಪ ನಿಮ್ಮೆಲ್ಲ ಕರೆಗೆ ಹೋಗೊಟ್ಟು ಇವತ್ತು KEB ಕಾರ್ಯಕ್ರಮಕ್ಕೂ ಬಂದರು, ಇಲ್ಲಿ ನಿಮ್ಮ ಗೊಬ್ಬರ ವಿತರಣಾ ಕಾರ್ಯಕ್ರಮಕ್ಕೂ ಬಂದು ಅವ್ರದ್ದು ಇನ್ನೊಂದು ರೇವತ್ ಗಾಂವದಾಗ ಒಂದು ಕಾರ್ಯಕ್ರಮ ಅದ. ಒಬ್ಬ ಹಿರಿಯ ನಾಯಕರು ಹೇಳಿದ್ರಲ್ಲ ಅವರು, ನಾ ಮಂತ್ರಿ ಬಹಳ ಏನು ಗೌಡ್ರಿ ಸಿಕ್ಕಿರುತ್ತೆ, ಹಣೆ ಬರೀ ಬೇಡ ಬರ್ಬೇಕು, ಅವ್ನು ಬೇಡ ಬಂದ ನಾವು ಸಾಹೇಬ್ ಮಗನ ನಿಂತ್ರ ಗೆದ್ದಿತಾನ, ಗೆದ್ರ ಮಂತ್ರಿ ಆಗ್ತಾನ. ಆಡಗೌಡ್ರ ಬರ್ದೇ ಬಿಟ್ರಿ ನೀವು ಹಂಗ ಅವ್ರಿಗೆ. ಅದಕ್ಕೆ ಅದ್ರ ಒಂದು ಸೌಜನ್ಯತೆಯಿಂದ ಎಲ್ಲರನ್ನ ಪ್ರೀತಿಸ್ತಕ್ಕಂಥ ನಮ್ಮ ಎಂ ಆರ್ ಪಾಟೀಲ್ರೆಲ್ಲ ಅದೇ ಇದ್ದವ್ರು ಅದಾರ ಅವರು. ಸೊ ಎಲ್ಲ ಪ್ರೇಮದಿಂದ ಇಷ್ಟೇ ಜೀವನ ಅನ್ನೋದು, ಬೇರೆ ಏನಿಲ್ಲ. ಹೆಂಗೋರ್ಕು ಇಷ್ಟ್ರ ಮೇಲೆ ಹೋದ್ ಬಾಬು ಅಣ್ಣ ಇದ್ದ, ಹೋದ್ರು, ಭಾಳ ಮಂದಿ ಹೋದ್ರಿ, ಭಾಳ ಮಂದಿನ ನೆನಪಿಸ್ಕೋಬೇಕಾಗ್ತದೆ ಊರಾಗ. ಸೊ ಎಲ್ಲರೂ ಆತ್ಮೀಯತೆಯಿಂದ ಪ್ರೀತಿಯಿಂದ ದಾಜಿ ಭಾಷಣ ಅದು ಮಾಡೋದು ಚಾಲೂ ಆಯ್ತು ಅಂದ್ರೆ ಮಗಂದು ದಾದಾ ದಾಜಿ ನೋಡಿ ಭಾಷಣ ಕಲ್ತೀವಿ ನಾವು. ಇಷ್ಟು ಹೆಂಗಿರ್ತಿತ್ತು ಶ್ರೀಮಂತನ ಭಾಷಣ ಅಂದ್ರೆ ಮಗಂದದು.
ಮೈ ಉಗ್ರ ಬರ್ಬೇಕು.
ಬಸವೇಶ್ವರ ನಾಟಕ ಮಾಡಿದ್ರು ಇವ್ರಲ್ಲ, ಅವೆಲ್ಲ ಪಾತ್ರದ ಬಿಜ್ಜಳ ರಾಜನ ಪಾತ್ರ. ಮಗಂದ ಶರೀರ ಸಂಪತ್ತು ಹಂಗಿತ್ತು, ಅದು ಮಗಂದ ರಾಜನಂಗ ಅನಿಸ್ತಿತ್ತು. ಹಂಗ ಇವೆಲ್ಲ ಅದಕ್ಕೆ ನಾವೆಲ್ಲ ಹೆಂಗಿದೇವೆ, ಒಂದೇ ತಾಯಿಯ ಮಕ್ಕಳು, ಒಂದೇ ಕುಟುಂಬ, ರಾಜಕಾರಣ ಮೀರಿ ಆತ್ಮೀಯ ಸಂಬಂಧಗಳು. ಸೊ ಅದಕ್ಕಾಗಿನೇ ಭಗವಂತ ಹೃದಯವಂತರು ಭಾಗದಾಗ ನಾವೆಲ್ಲ ಹುಟ್ಟಿದ್ವಿ. ಭಗವಂತ ಇದೇ ಪ್ರೇಮ ನಾವೆಲ್ಲರೂ ಈ ಭೂಮಿ ಮೇಲೆ ಇರ್ತಾನ ಬಾಳಿ ಬದುಕೋನು ಅಂತ ಹೇಳಿ ನಾನು ಆಶಿಸಿ ಇಲ್ಲೆಲ್ಲರನ್ನ ಇದು ಮಾಡಿ ಅವನಿಗೇನು ನಮ್ಮ ಒಲಿಕಾರ ಚಿರು ಹೊಲ ಕೊಟ್ಟನ, ನೀವು ಊಟದ ದಿನ ತಗೋಬೇಡ, ದೀಪಾವಳಿ ಹಬ್ಬದ ದಿನ ನೀವೆಲ್ಲರೂ ಕೂಡ್ರಿ, ನೀವು ಕೂಡ ಎಷ್ಟಾಗ್ತದ ನಾವು ಕೂಡಿ ಅವನಿಗೆ ಈ ಭಾಗದ ರೈತರಿಗೆ ಬೆಳಕು ಅವ ಕೊಟ್ಟನ. ದೀಪಾವಳಿ ಹಬ್ಬದ ದಿನ ಅವನಿಗೆ ನಾವೆಲ್ಲರೂ ಕೂಡಿ ಬೆಳಕು ಕೊಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾವು ಪ್ರೀತಿಯಿಂದ ಬಹಳ ಸಂವೇದನಶೀಲದಿಂದ ನಾವೆಲ್ಲ ಕೂಡಿದ್ದೀವಿ. ಬಹಳ ಸರಳ ಸಮಾರಂಭದಲ್ಲಿ ಭಾಗವಹಿಸಿದ್ದೀವಿ. ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗ್ಯಾರ ಶಿವಾನಂದ ಪಾಟೀಲರು, ಸಂಸ್ಥೆ ಒಳಗೆ ಅವರು ಇವರು ಕೂಡಿರ್ಲಿ. KMFನೊಳಗೆ ದಾದಾ ಜಿಲ್ಲಾ ಆಗಿದ್ರು, ಇವರು ಆ ದಾರಿ ಒಳಗೆ ಸಾಗಲಿ. ನಿಮ್ಮ ಸದಾ ಬೆಂಬಲ ಆಶೀರ್ವಾದ ಆ ಕೂಸಿನ ಮೇಲಿರಲಿ. ನಾವು ನೀವೆಲ್ಲರೂ ಕೂಡ ಆ ಕುಟುಂಬಕ್ಕೆ ಈ ಗ್ರಾಮಕ್ಕೆ ಪ್ರೀತಿಯಿಂದ ನಾವೆಲ್ಲರೂ ಕೂಡ ಇರೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ವಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.